ಹಾಯ್ ಫ್ರೆಂಡ್ಸ್, ನಾನಿವತ್ತು ನಿಮ್ಮೆಲ್ಲರ ಮುಂದೆ ತಂದಿರೋ ವಿಡಿಯೋ ಯಾವುದಂದರೆ ಟೇಬಲ್ ರೋಸ್ ನೆಲ ಗುಲಾಬಿಗಳ ಬಗ್ಗೆ ಮಾಹಿತಿ ಕೊಡ್ಲಿಕ್ಕೆ ಬಂದಿದ್ದೀನಿ. ಸಮ್ಮರ್ನಲ್ಲಿ ಜಾಸ್ತಿ ಹೂ ಬಿಡೋ ಅಂಥದ್ದೇ ನೆಲ ಗುಲಾಬಿ ಅಥವಾ ಟೇಬಲ್ ರೋಸ್. ಮೊದಲನೇದಾಗಿ ಟೇಬಲ್ ರೋಸ್ನ ಕಟಿಂಗಿಂದ ಮತ್ತು ಸೀಡ್ಸಿಂದ ಗ್ರೋ ಮಾಡ್ಬೋದು. ಅವನ್ನ ಯಾವುದರಲ್ಲಿ ಬೆಳೆಸಿದ್ರೆ ಉತ್ತಮ ಅಂತ ಹೇಳಿ ಹೇಳೋದಾದರೆ ನೆಲದಲ್ಲಿ ಹಾಕಿದ್ರೆ ಇನ್ನೂ ಚೆನ್ನಾಗಿ ಬೆಳೆಯುತ್ತೆ. ಜಾಗ ಇಲ್ಲ ಅಂತ ಅನ್ನೋರು ಪಾಟಲ್ಲಿ ಕೂಡ ಬೆಳಿಬೋದು. ವೇಸ್ಟ್ ಡಬ್ಬ ಅಥವಾ ಪಾಟು ಅಥವಾ ಒಡೆದೋಗಿರೋ ಯಾವಾದರೂ ಪ್ಲಾಸ್ಟಿಕ್ ಡಬ್ಬಗಳಲ್ಲಿ ಕೂಡ ನೆಟ್ಟರು ನೀಟಾಗಿ ಬೆಳೆಯುತ್ತೆ. ಇದಕ್ಕೇನು ಇದೇ ರೀತಿ ಬೆಳೆಸಬೇಕು ಅನ್ನೋ ಕಂಡೀಷನ್ ಏನಿಲ್ಲ. ಮತ್ತೊಂದು ಮಣ್ಣಿನ ವಿಷಯಕ್ಕೆ ಬಂದರೆ ನಾವು ವಿಶೇಷವಾದ ಮಣ್ಣೇನು ಇದಕ್ಕೆ ಮಿಕ್ಸ್ ಮಾಡಿ ಬೆಳೆಸಬೇಕು ಅನ್ನೋದೇನಿಲ್ಲ. ಮಾಮೂಲಿ ಗಾರ್ಡನ್ ಸಾಯಿಲ್ ನೆಟ್ಟರೂ ಚೆನ್ನಾಗಿ ಬೆಳೆಯುತ್ತೆ. ಇನ್ನೊಂದು ವಿಷಯ ಹೇಳೋದಾದರೆ ಇದಕ್ಕೆ ರೋಗಗಳು ಏನು ಜಾಸ್ತಿ ಬರಲ್ಲ. ಮಿನಿ ಬಗ್ಸ್ ಮತ್ತು ಈ ಥರ ಹುಳಗಳು ಜಾಸ್ತಿ ಬರುತ್ತೆ ಅಷ್ಟೇ. ಅದನ್ನೊಂದು ಕಾಪಾಡಿಕೊಂಡ್ರೆ ಮತ್ತು ಯಾವುದೇ ಇದಕ್ಕೆ ರೋಗ ಬಾಧೆ ಬರೋಲ್ಲ. ಮಳೆಗಾಲದಲ್ಲಿ ಸ್ವಲ್ಪ ನೋಡ್ಕೊಳ್ಬೇಕು ಹುಷಾರಾಗಿ, ನೀರು ಬೀಳೋದೇ ರೀತಿ. ಮತ್ತು ನೀರನ್ನು ಕೂಡ ನಾವು ಅತಿ ಕಡಿಮೆ ಹಾಕಬೇಕು. ನೋಡಿಕೊಂಡು ಫುಲ್ ಪಾಟ್ ಡ್ರೈ ಆದ ನಂತರ ನೀರು ಹಾಕಬೇಕು. ಮತ್ತು ನಾವು ತಂದು ಹಾಕೋದು ಕಟಿಂಗ್ಸ್ನ ಮುಖ್ಯ ಅಲ್ಲ, ಅವನ್ನ ದಿನನಿತ್ಯ ಕೂಡ ಗಮನಿಸ್ತಿರ್ಬೇಕು. ಯಾಕಂದರೆ ಮಿನಿ ಬಗ್ಸ್ ಅನ್ನೋ ಒಂದು ಹುಳ ಇದೆಯಲ್ಲ, ಅದೇನಾದರೂ ಒಂದು ಬಂದು ಸೇರ್ಕೊಂತು ಅಂದರೆ ಇಡೀ ಗಿಡನೇ ನಾಶ ಮಾಡುತ್ತೆ ಮತ್ತು ಅಮೌಂಟ್ ಕೂಡ ವೇಸ್ಟ್ ಆಗುತ್ತೆ. ಅದರಿಂದ ನಾವು ಅದ್ರ ಬಗ್ಗೆ ವಿಶೇಷವಾದ ಕೇರ್ ತಗೋಬೇಕು. ಆ ರೀತಿ ವಿಶೇಷವಾದ ಕೇರ್ ತಗೊಳೋಕ್ಕೆ ಸಮಯ ಇಲ್ಲ ಅಂದರೆ ಅಟ್ಲೀಸ್ಟ್ ಸುಮ್ಮನೆನಾದರೂ ಒಂದು ಸತಿ ಗಮನಿಸಿ ನೋಡಬೇಕು. ಹಾಗೆ ಈ ಗಿಡನ ಬೆಳೆಸೋದು ಎಷ್ಟು ಈಸಿನೋ ಹಾಗೆ ಅದ್ರ ಹೂವು ಕೂಡ ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ಅದರಿಂದ ಈ ಹೂವನ ಕೇರು ಮಾಡಬೇಕು ಮತ್ತು.